ಹೆಂಗ ಅನ್ಸಕತ್ತದ ಇಷ್ಟು ರಶ್ನ ಬಂದು ಕಾಲು ಮನೆಗಿದ್ದ ಚಲೋ ಇರ್ತಿ, ಇಲ್ಲಿ ಬಂದು ಕಾಲು. Hi everyone, welcome back to my channel. Tiffin ಮಾಡೀವಿ ಈಗೆಲ್ಲರೂ. ಸೊ ಟಿಫನ್ ಆದ ತಕ್ಷಣ ಅಮ್ಮ ವಾಶ್ರೂಮ್ ಹೋಗ್ಯಾರ. ಸೊ ಅದ್ರ ಸಲುವಾಗಿ ವೇಟ್ ಮಾಡ್ಲಾಕತ್ತೀವಿ ನಾನು, ಸಮ್ಮು, ಆನಂದ. ಎಸ್, ಅಮ್ಮ ಬಂದ ತಕ್ಷಣ ಇಲ್ಲಿಂದ ಹೊರಡೋದೆಲ್ಲ.
ಕಮೆಂಟ್ಸ್ ಬರ್ದು ಪೋಸ್ಟ್ ಮಾಡಿ. ನೀವು ಒಂದು ಮಾಡಿ ಮೇಡಮ್, ಪಾಪ ಅವರಿಗೆ.
ಅಮ್ಮ ಬಂದಳು, ಆಯ್ತು.
ತುಂಬ ನೋವಾಗಿದೆ ಗಾಯ್ಸ್, ಕಾಲು ನೋವಿಗೆ ಔಷಧ ಕೊಡಿ ನೀವೇ.
ಕಾಲು ಕುಂಟ್ತಾ ಇದ್ದಾಳೆ ಇವತ್ತು, ಕಾಲು ನೋವಾಗ್ಯದ, ಇದು ಹಂಗೆ ತೋರಿಸ್ಕೊಂಡು ಹೋಗ್ಬೇಕಂತ ಹೇಳಿ ಹೊಂಟೀವಿ. ಮತ್ತೂ ಫೈನಲಿ ನಾವು ಬನ್ನೇರ್ಘಟ್ಟಾಗೆ ಬರ್ಬೇಕಾಯ್ತು. ಯಾಕಂದ್ರೆ ಅಮ್ಮನ ಕಾಲೊಂದು ಮೈಸೂರಿಗೆ ಹೊಂಟಿದ್ವಿ, ಅಲ್ಲಿ 10 ಕಿಲೋಮೀಟ್ರ್ ಮುಂದೆ ಹೋಗಿ ಮತ್ತೆ ಟರ್ನ್ ಮಾಡ್ಕೊಂಡು ಇಲ್ಲಿಗೆ ಬಂದೀವಿ. ಯಾಕಂದ್ರೆ ವಿಪರೀತ ಟ್ರಾಫಿಕ್ ಇರೋದ್ರಿಂದ. ಇಲ್ಲಿ ನೋಡಿದ್ರೆ ಇಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ಅಷ್ಟು ಜನ ಅದ ಇವತ್ತು. ಎಷ್ಟು ನೋಡ್ತೀವೋ ಏನೇನು ನೋಡ್ತೀವೋ ಗೊತ್ತಿಲ್ಲ, ಆದ್ರೆ ಹೊಂಟೀವಿನ ಈಗ ಕಾರ್ ಪಾರ್ಕ್ ಮಾಡಿ ಹೊಂಟೀವಿ. ಟೈಮ್ ಆಲ್ರೆಡಿ ಎಷ್ಟಾಗ್ಯದ?
2:30.
2:45, 2:45 ಆಗ್ಯದ. ಕ್ಲೋಸಿಂಗ್ ಟೈಮ್ 5 ಇರ್ಬೋದು, 5 o'clock. So ನೋಡ್ಬೇಕೇನ ಎಷ್ಟು ಆಗ್ತದೋ ಎಷ್ಟಿಲ್ಲೋ ಗೊತ್ತಿಲ್ಲ, ನೋಡೋದು ಎಷ್ಟು ಆಗ್ತದೋ ಅಷ್ಟು ಕವರ್ ಮಾಡಬೇಕು, ಮಕ್ಳಿಗೆ ಎಂಜಾಯ್ ಮಾಡಿಸ್ಬೇಕಂತ ಕರ್ಕೊಂಬಂದನ. ಬಟ್ ಆ್ಯಕ್ಚುಲಾಗಿ ನಮಗೆ ಮೈಸೂರಿಗೆ ಹೋಗ್ಬೇಕಾಗಿತ್ತು, ಟ್ರಾಫಿಕ್ ಮೂವ್ ಆಗಲಾಗಿತ್ತು ಗಾಡಿ. ಸೊ ಟರ್ನ್ ಮಾಡಿಕೊಂಡು ಮತ್ತೆ ಬನ್ನೇರ್ಘಟ್ಟಗೆ ಬಂದೀವಿ. ಅಮ್ಮ ಇಷ್ಟು ನಡ್ಲಿಗತ್ತಾಳ, ಸ್ವಲ್ಪ ಹೊತ್ತು ಕುಂತ್ಲು ಅಂದ್ರೆ ಮತ್ತೆ ಎದ್ದು ನಡ್ಲಿಕ್ಕೆ ಆಗಲಾಗ್ಯದ. ಸ್ವಲ್ಪ ಕ್ರ್ಯಾಂಪ್ ಆಗ್ಯದಕ್ಕಿನ ಕಾಲು, ಮತ್ತೊಂದು ಏನಿಲ್ಲ.
ಕಮನ ನಡ್ರಿ ನಡ್ರಿ ನಡ್ರಿ, ಹಂಗೆ ನಡ್ರಿ.
ತೋರಿಸ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದೀವಿ ಈಗ.
ಕುಂಟ್ ಬೇಡ್ರಿ ನೀವು, ಹಂಗೆ ಸ್ಟ್ರೇಟ್ ನಡೀರಿ.
ಸೊ ಇದು ಬಿಟ್ಟು ಟೈಮ್ನೂ ಇಲ್ಲ ನಮ್ಮ ಮತ್ತೆ, ಹಂಗಂತೇಳಿ ಹೊಂಟೀವಿ. ಏನೇನು ಆಗ್ತದೆ ಅಂಥೇಳಿ ನೀವು ನೋಡ್ರಿ ನಮ್ಮ ಜೊತೆ. ಸಿಕ್ಕಾಪಟ್ಟೆ ರಶ್ ಅದ, ಹೆಂಗೋ ಟಿಕೆಟ್ ತಕೊಂಡಿದೀವಿ, ಹೆಂಗ್ ಹೋಗ್ಬೇಕೋ ಒಳಗ್ ಗೊತ್ತಿಲ್ಲ ಈಗ. ಇಷ್ಟೆಲ್ಲ ರಶ್ ಅದ, ಯಾವ ಕಡೆ ನೋಡ್ತೀರಿ ಆ ಕಡೆ ಜನನೇ ಜನ ಅದ, ಸಿಕ್ಕಾಪಟ್ಟೆ ಜನ ಅದ. ಹೆಂಗ ಅನ್ಸ್ಲತ್ತದ ಬಂದು ಇಷ್ಟು ರಶ್ನಾಗ? ಇದೆಲ್ಲ ಸಫಾರಿ ಇಲ್ಲ ಕ್ಯೂ ಇದು, ಇಷ್ಟು ಕ್ಯೂನೇ ಬರ್ಬೇಕು ನಾವು ಸಫಾರಿ ಬರ್ಬೇಕಂದ್ರ. ಸೊ ಅಲ್ಲಿಂದ ಅದು ಪೂರಾ ಕಿಲೋಮೀಟರ್ ಗಟ್ಲೆ ಕ್ಯೂ ಅದ, ಇದ್ರಾಗ ನಿಂದಿರ್ಬೇಕು. ಇನ್ನು ನಮ್ಮ ಅಮ್ಮಂದ್ ಕಾಲ್ ಬೆನ್ನಿಗೆದ, ಅದ್ರಾಗ ಹೋಗ್ಬೇಕಂದ್ರ ಇಷ್ಟುದ್ದ ಕ್ಯೂ ಅದ. ಈಗ ಆ ವೆಹಿಕಲ್ನಾಗ ಹೋಗ್ಬೇಕಂದ್ರ, ಈ ವೆಹಿಕಲ್ನಾಗ ಹೋಗ್ಬೇಕಂದ್ರ ಇಷ್ಟುದ್ದ ಕ್ಯೂ ಅದ, ನೋಡ್ಕೊಂಡು ಹೋಗ್ಬೇಕೀಗ.
ಕನ್ನಡಮ್ಮ ಬ್ಲಾಗರ್ಸ್.
ವ್ಲಾಗರ್ಸ್ ನಂತರ ಭಾಳ ಜನ ಬಂದಾರ. ಸೊ ಏನೇನ್ ಕವರ್ ಮಾಡ್ತೀವೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ 3:15 ಆಗ್ಯದ. ಮತ್ತೆ ಹೊಳ್ಳಿ ಬರ್ಬೇಕಾದ್ರೆ ನಮ್ಗೆ ಮೈಸೂರು, ಬೆಂಗಳೂರು ಮೈಸೂರು ಹೋಗ್ಬೇಕು ಅನ್ಕೊಂಡಿದ್ವಿ. ಆ ಪ್ಲಾನು
ನಿಶಾ ನಿಖಿಲಿಗೆ ಮೀಟ್ ಆಗ್ಬೇಕಂದ್ರ ಆಗ್ಲಿಲ್ಲ.
ಆ ಪ್ಲಾನ್ ಫ್ಲಾಪ್ ಆಯ್ತು. ಅಲ್ಲಿವರೆಗೂ 10 ಕಿಲೋಮೀಟರ್ ಹೋಗಿ ರಶ್ ಇರೋದ್ರಿಂದ ಮತ್ತೆ ಈಗ ಮಧ್ಯಾಹ್ನ ಹೋಗಿ ಮಾಡೋದೇನಂತ ಹೇಳಿ ವಾಪಸ್ ಬಂದು ಇಲ್ಲಿಗೆ ಬಂದಿವಿ ಈಗ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ. ಹೆಂಗ ಅನ್ಸಕತ್ತದ ಇಷ್ಟು ರಶ್ನ ಬಂದು ಕಾಲು ಮನೆಗಿದ್ದ ಚಲೋ ಇರ್ತಿ, ಇಲ್ಲಿ ಬಂದು ಕಾಲು.
ನಡೆಯಕ್ ಆಗ್ತಿಲ್ಲ ಗಾಯ್ಸ್, ನನಗೆ ಕಾಲು ನೋವು ತುಂಬಾ ಆಗಿದೆ, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀನಿ ನಾನು.
ನಮ್ಮ ಅಮ್ಮನ ವಯಸ್ಸು ಎಷ್ಟು ಕೇಳತ್ತದ ಗೊತ್ತಿಲ್ಲ, ಆದ್ರೆ ಮನೆಗಿದ್ದ ಚಲೋ ಇರ್ತಾಳೆ, ಇಲ್ಲಿ ಬಂದು ಕಾಲು ನೋವು ಮಾಡ್ಕೊಂಡ್ಬಿಟ್ಟಾಳ. ಕಾಲು ಬೆನೆ ಇದ್ರಲ್ಲಿ ನಡ್ಲಿಕ್ಕೆ ಆಗಲ್ಲ ಅದಕ್ಕೆ ಈಗ ಒಟ್ಟ ಇವತ್ತು. ಆನಂದ್ ಟಿಕೆಟ್ ತರ್ಲಕ್ ಹೋಗ್ಯಾನ, ಮಮ್ಮಿ ಕುಂತಾಳ. ನಾವಿಲ್ಲಿ ಇವ್ರು ನಿಂತಿಲ್ಲಿ ಡ್ಯಾನ್ಸ್ ಮಾಡ್ಲಾಕತ್ತಾರ. ಹಂಗೆ ಇದು ಈಗ ಈ ಗಾಡಿದಾಗ ಹೋಗ್ಬೇಕು ನಾವೀಗ, ಮಮ್ಮಿ ಕರ್ಕೊಂಡಿಲ್ಲ ಅಂದ್ರೆ ನಡಿಯಕ್ ಆಗಲ್ಲ ಆಕಿಗೆ.
ಸ್ವಾಮಿ ಡೇರ್ ಕೊಟ್ಟಿನಿ ಈಗ.
ಏನಂತ?
ಅದು ಶ್ರೇಯಸ್ ಅಯ್ಯರ್ ಡಾನ್ಸ್ ಮಾಡ್ತಾನ.
ಮಾಡು ಮಾಡು.
ಇವ್ನಿಗ್ ಮಾಡಕ್ ಹೇಳ್ರಿ, ಇವಾಗ ಕೊಟ್ಟದನ್ನೇ.
ಅವ ಕೊಟ್ಟ ನೀ ಮಾಡ್ಬೇಕು, ನೀ ಕೊಟ್ಟಾಗ ಅವ ಮಾಡ್ತಾನ. ನೀ ಕೊಡೋದಲ್ಲ, ಈಗ ಅವ ಹೇಳೇ ನೀ ಮಾಡ್ಬೇಕು. ಸೂಪರ್
ಚಲ್ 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 ಆನೆ ಡೇರ್ ಕಂಪ್ಲೀಟ್
ಮಾಡಿ. ಈಗ ನೀ ಮಾಡವ ಮಾಡಿದ್ನಲ್ಲ. ಏ ಸಮ್ಮು ಮಾಡ್ಲಿಲ್ಲ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಹೌದಾ?
ನಮ್ಮ ಅಮ್ಮನೇ ಸರ್ ಅವರು.
ಅಲ್ಲ, ಅದನ್ನೇ ಹೇಳಿದ್ದು.
ಫಸ್ಟ್ ಟೈಮ್ ನಮ್ಮಮ್ಮ ಸ್ಟ್ರಗಲ್ ಮಾಡಿ ಹೊಂಟಾಳ.
ಏಜ್ ಆದವ್ರಿಗೆ ಎಲ್ಲಿಗೆ ಕರ್ಕೊಂಡು ಹೋಗ್ಬಾರ್ದು ಅಂತ ಈಗ ಗೊತ್ತಾಯ್ತು ನಾನು.
ಸಮು ಶ್ರೇಯಸ್, ಸಮು ಶ್ರೇಯಸ್. ಆನೆ ಬಂತಲ್ಲ ಅಲ್ಲಿ, ಆನೆ ಇದೆ ನೋಡಲ್ಲಿ.
ಹಾಂ, ಅದೇ.
കാട്ടുപോത്തിനാണ്.
புள்ளிமான்
മ്ലാവ്.
பைசன் பாரு பெருசு.
കാട്ടുപോത്ത് കവല്ല.
அங்க பாரு, நிறைய இருக்கு பாரு. அங்க பாரு, அங்க பாரு, அங்க பாரு.
ആനക്കുട്ടിയാണ്, ചെറിയ ആന. അല്ല, ചെറിയ ആന. വേറൊരു ആന ഇവിടെയുണ്ട് ആന. ആ ബിഗ് ആന.
Herd of elephants.
ദാ, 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 കൊറേ ആന.
ये छोटे एलिफेंट्स.
சூப்பரா இருக்குதுடா. பாரு.
ആനക്കുട്ടികൾ.
குட்டி குட்டி யானை பாரு. அழகா இருக்கு. ஒரு குட்டி தூங்குதுங்க.
ആനക്കുട്ടികളെ മാത്രം ബാക്കിയുള്ള ആനയെല്ലാം ഇതാ വലിയതാണ്. ഒരു കൊമ്പനാന.
இங்க பாரு, பெருசு பாருடா. பெரிய இலை பாருடா.
ആ.
அவ்வளவுதான். ஐயோ, இங்க பாத்தியா? ஏய், அங்க பாரு, அங்க ரெண்டு இருக்குது பாரு. 2, 4, 5. உள்ளுக்குள்ள இருக்குது 6.
ദാ, അവിടെ ഉണ്ട്. ദാ. അവിടെ വേറെ പുലി.
அவ்வளவு போயிருச்சது. இங்கதான் 6 மாட்டோம், 6 இருக்குது.
ദാ, ദാ, ദാ.
ஆஹா, தாவா தாவு.
Silence please.
தாவு தாவு. போது போது முன்னாடி போ.
மேல் போயிடுச்சு முன்னாடி.
लायन कहाँ चला गया?
இப்படிதான் போச்சு.
लायन कहाँ गया?
பாரு, முன்னாடி பாரு. இங்க பாரு, இங்க பாரு.
मुफासा, सिम्बा, नाला इतने बड़े होते हैं।
டைகர் பாரு.
ये टाइगर पे कितना भाव खा रहा है, देखो अंदर के साथ रेस लगा रहा है, दोनों वॉकिंग कर रहे हैं।
எப்படி வருது பாரு.
देख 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 क्या वॉकिंग चल रहा है वहां पे।
ஆ, வருது பாரு. பாரு, பாரு. ஒயிட் டைகர் பாரு, ஒயிட் கூட கூட.
देख रहे कर रहे देख टॉमी।
क्या चल रहा है इसका? अभी जस्ट खाया होगा उसने, इसलिए वॉकिंग कर रहा है। किसका बना रहा है ना?